ಆಮ
ಒಂದ್ ತಾಸ ಆತ್ ಬಂದ್ ಮನೆಗೆ ಬಂದು ಇಲ್ಲಿ ಬಂದು ಇಷ್ಟ
ಅವ್ಳು ಪ್ರಿಯಾನಲ್ಲಿ ಬಿಡ್ರಿ.
ಸಂಜು
ಗೈಸ್, ಇವಾಗ ಈ ಥರ ರೆಡಿಯಾಗಿದ್ದೀವಿ. ಇವಾಗ ಹೊರಡ್ತಿದ್ದೀವಿ ಕಾರ್. ನಮ್ಮ ಮಮ್ಮಿ ಹೊಲ್ದಾಗ ಬಿಡಿಸ್ಕೊಂಬಂದೈತೆ. ಅಮ್ಮ ಇವಾಗ ಊರಿಗೆ ಹೋಗೋಣ ಅಂತ ಬಿಡಿಸ್ತಾ ಆಯ್ತು ನೋಡ್ರಿ.
ಮತ್ತೆ ಅನ್ನೋದು ನಾನೇ ಬಿಡ್ಸೋಣ ನನಗೆ.
ಹಾಂ
ಬಾಯ್ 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 ಬಾಯ್.
ಚೆನ್ನಾಗಿದ್ಯಾ? ಎಲ್ಲೋಗಿದ್ದೆ? ರೆಡಿಯಾಗಿ ಬರಕ್ ಹೋಗಿದ್ಯಾ? ಏನತ್ತಿ ಫುಲ್ ಬಿಸಿ ಆಗ್ಬಿಟ್ಟಿಯಲ್ಲತ್ತಿ?
ಭಾಳ ತುಂಬಾ ಅಂದ್ರೆ ತುಂಬಾ.
Hi guys, good morning. ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಬರ್ರಿ ನೋಡೋಣ. ಧ್ರುವ ಇನ್ನೂ ಅಲ್ಲೇ ಮಲ್ಕೊಂಡು ಓಡಾಡ್ತಿದ್ದಾನೆ. ಧ್ರುವ ಎದ್ದಳ ಪಜ್ಜಿ. ಇಲ್ಲಿ ಅಜ್ಜಿಯವರೆಲ್ಲ ಟೀ ಕುಡಿದು ಮಾತಾಡ್ತಿದ್ದಾರೆ. ಆಗ್ಲಿ ಆಗ್ಲಿ. ಮುಂಚು
ಟೀ ಇನ್ನೂ ಆಗಿಲ್ಲ, ಅವ್ರಿಗೆ ಟೀ ಸೋಸ್ತಿದ್ದೀನಿ. ಫ್ರೆಂಡ್ಸ್, ನಾವು ರಾತ್ರಿ ಬಂದ ಇಲ್ಲೇ ಇದ್ದೀವಿ.
ಇವಾಗ ಕುಡಿಬೇಕು.
ಇವಾಗ ಇನ್ನೊಂದ್ಸಲ ರೆಡಿಯಾಗಿ ಹೋಗೋಣ ಅಂತ ಆಮೇಲೆ ಮುಹೂರ್ತಕ್ಕೆ. ಅಷ್ಟೊತ್ತಿಗೆ ಚಿನ್ನದ ಪಪ್ಪ ಬರ್ತಾರೆ ಊರಿಂದ.
ಆಯ್ತಾ ಕೆಲಸ ಎಲ್ಲ?
ಸುಮ್ಮನೆ ಲೇಟ್ ಇದಾಕತ್ತೆ ನಿಮ್ಗೆ ಬರಕ್ಕೆ.
ಅತ್ತೆ ನಿಮ್ದು ತಿಂಡಿ ಅತ್ತೆ?
ಚಿನ್ನಿ, ನೀ ತಿಂದೆ? ಸ್ನಾನನ ಆಗಿಲ್ಲ, ತಿಂಡಿ ಎಲ್ಲಿ ಬರುತ್ತೆ?
ಸ್ನಾನ ಮಾಡೋ ತನಕ ತಿಂಡಿ ತಿನ್ನಲ್ಲ ಇವಾಗ?
ಇಲ್ಲಪ್ಪ, ತಿನ್ನಲ್ಲ.
ಸುಮ್ ತಿನ್ಬೇಕಪ್ಪ, ಮದುವೆ ಮನೆಗಳೆಲ್ಲ ತಲೆ ಕೆಡ್ಸ್ಕೊಳಂಗಿಲ್ಲ.
ನಿಮ್ದಮ್ಮ? ಮುಂಚು ಸಾಕಷ್ಟು.
ತಿಂಡಿ ತಿಂದ್ರಾ? ಅಷ್ಟಕ್ಕ ತಿಂತಿದ್ದಾಳೆ ನೋಡು ಈ ಥರ. ಉಪ್ಪಿಟ್ಟು ಮೇಡಮ್ ಅವರು ಉಪ್ಪಿಟ್ಟು ತಿಂತಿದ್ದಾರೆ. ನನಗೂ ಚೆನ್ನಾಗಿ ಉಪ್ಪಿಟ್ಟು ಅಂದರೆ ಇಷ್ಟ. ಚೆನ್ನಾಗಿತ್ತಾ? ಪಪ್ಪಗೆ ಅಷ್ಟೇ ಇಷ್ಟ ಇಲ್ಲ, ನಿನಗಪ್ಪ ನಿನಗೂ ಇಷ್ಟ ಇಲ್ಲ, ಅದಕ್ಕೆ ಅಷ್ಟಕ್ಕ ಹಾಕ್ಸ್ಕೊಂಡು ಯಾವುದಿಲ್ಲ.
ಮಮ್ಮಿ
ಹಾಯ್ ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನೋಡಿ ನನ್ನ ಔಟ್ಫಿಟ್ ಹೇಗಿದೆ ಹೇಗಿದೆ ಕಮೆಂಟ್ ಮಾಡಿ.
ಚೆನ್ನಾಗಿ ಬರ್ತದೆ ಕಣ್ಬಿಡಿ.
ಇವರು ನಮ್ಮತ್ತೆ, ಚಿಕ್ಕತ್ತೆ, ತರೀಕೆರೆ ಅತ್ತೆ. ಫ್ರೆಂಡ್ಸ್, ನಾವು ಇವಾಗ ಮುಹೂರ್ತಕ್ಕೆ ಹೋಗ್ತಿದ್ದೀವಿ. 12 ಗಂಟೆಗೆ ಇರೋದು ಮುಹೂರ್ತ. ಇವಾಗ ಟೈಮ್ ಬಂದು 11:20.
ನನ್ನ ಔಟ್ಫಿಟ್ ಹೀಗಿದೆ. ಖುಷಿ ಬಾ, ನಿನಗೆ ಫೋಟೋ ತೆಗಿತೀನಿ, ನನಗೆ ಫೋಟೋ ತೆಗಿ. ಬಾ ಬೇಗ ಬೇಗ ಎದ್ ಬಾ. ಈ ಕಡೆ ಟರ್ನ್ ಆಗು.
ಈ ಥರನಾ?
ಏನು ಅನ್ಸಲ್ತಾ?
ಸಂಜು
ಗೈಸ್, ಇವಾಗ ಈ ಥರ ರೆಡಿಯಾಗಿದ್ದೀವಿ. ಇವಾಗ ಹೊರಡ್ತಿದ್ದೀವಿ. ಕಾರ್ ಬಂದೈತೆ. ಹಾಂ ಮಮ್ಮಿ. ಹ್ಞೂ ಸರಿಯಪ್ಪ. ಎಲ್ಲರೂ ಹೋಗ್ತಿದ್ದಾರೆ ಗಾಯ್ಸ್. ನಾವೀಗ ಒಂದು ಸ್ವಲ್ಪ ಫೋಟೋ ಗಿಟೋ ತಕ್ಕೊಂಡು ಹೋಗೋಣ ಅಂತ ಇದ್ದೀವಿ. <laughs> ಇಲ್ಲಿ ಫೋಟೋ ಸೆಷನ್ ಮಾಡ್ಕೊಂಡು.
A few moments later.
ಇವಾಗ ಬರ್ತಿದ್ದೀವಿ. ಇವ್ರ ಪಪ್ಪ ಇವಾಗ ಬರ್ತಿದ್ದಾರೆ. ಮಂಜು ಅವರೆಲ್ಲ ಕರ್ಕೊಂಬರಕ್ಕೆ ಹೋಗಿದ್ದಾರೆ ಇವಾಗ. ಅವ್ರಿಗೆ ಚೌಟ್ರಿ ಗೊತ್ತಿಲ್ಲಲ್ಲ, ಹಾಗಾಗಿ ಸೀದಾ ಚೌಟ್ರಿಗೆ ಬರಕ್ಕೆ ಹೇಳಿದೀವಾ. ಬನ್ನಿ ಫ್ರೆಂಡ್ಸ್, ಆದಷ್ಟು ಸ್ವಲ್ಪ ಸ್ವಲ್ಪನೇ ಆದರೂ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀವಿ.
ಅದಕ್ಕೆ ಕರ್ಕೊಂಬರಕ್ ಹೋಗ್ಯಾರ.
ಹೆಂಗಿರುತ್ತೆ ಅದೆಲ್ಲ, ಮದುವೆ ಎಲ್ಲರೂ ಹೆಂಗೆ ರೆಡಿ ಆಗಿರ್ತಾರೆ ಅದನ್ನೆಲ್ಲ ಸ್ವಲ್ಪ ಹಂಗೆ ನೋಡೋಣ. ಎಲ್ಲರನ್ನೂ ಪರಿಚಯ ಮಾಡ್ಕೊಡೋಕ್ಕಾಗಲ್ಲ, ಆದಷ್ಟು ಮಾಡಿ.
ಮಾಡ್ರಿ.
ಫ್ರೆಂಡ್ಸ್, ಇನ್ನೂ ಕಪಲ್ಸ್ ಬಂದಿರಲಿಲ್ಲ. ನಾವು ಹಾಗಾಗಿ ಸುಮ್ಮನೆ ಇಲ್ಲಿ ದೇವಸ್ಥಾನ ಹತ್ರ ಪಕ್ಕಕ್ಕೆ ಪಾರ್ಕ್ ಇದ್ದಂಗೆ ಐತೆ, ಚೆನ್ನಾಗೈತೆ, ಹಾಗಾಗಿ ಇಲ್ಲಿ ಬಂದು ಕೂತ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು, ಎಲ್ಲರೂ ಸೇರಿದ್ವಿ, ಚೆನ್ನಾಗಿತ್ತಲ್ವ ಇಲ್ಲಿ ಪ್ಲೇಸ್ ಎಲ್ಲ. ಹಾಗಾಗಿ ಇವಾಗ ಮನೆಯಿಂದ ಕರ್ಕೊಂಬರ್ತಾರೆ. ಮನೇಲೇ ಮುಹೂರ್ತ ಎಲ್ಲ ಆಯಿತು. ಮುಹೂರ್ತ ಮುಗಿಸ್ಕೊಂಡು ನಾವು ಹಂಗೆ ಡೈರೆಕ್ಟ್ ಚೌಟ್ರಿ ಕಡೆ ಬಂದ್ವಿ ನಾವು. ಮತ್ತೆ ಮನೇಲಿದ್ದು ಏನು ಮಾಡೋದು, ಅವರೆಲ್ಲ ಇನ್ನೂ ರೆಡಿ ಆಗ್ತಾಯಿದ್ರು, ಹಾಗಾಗಿ ನಾವು ಬಂದ್ವಿ ಇಲ್ಲಿಗೆ. ಅಂದರೆ ನಮ್ಮ ಅತ್ತೆ ಮನೆಗೆ ಹೋಗಿ, ನಮ್ಮ ಅತ್ತೆ ಮನೇಲೇ ಮುಹೂರ್ತ ಆಗಿದ್ದು. ನಾದಿನಿ ಮನೆಯಿಂದ ನಾವು ಅಲ್ಲಿ ಅತ್ತೆ ಮನೆಗೆ ಹೋಗಿ ಅಲ್ಲಿ ಮದುವೆದು ಮುಗಿಸ್ಕೊಂಡು ನಾವು ಇಲ್ಲಿಗೆ ಬಂದ್ವಿ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ ದೇವಸ್ಥಾನ ಸುತ್ತಮುತ್ತ ಎಲ್ಲ ಒಳ್ಳೆ ಪಾರ್ಕ್ ಥರ ಐತೆ. ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಈ ವಿಡಿಯೋ ಎಲ್ಲ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ದುರ್ಗಮ್ಮನ ದರ್ಶನ ಮಾಡ್ಕೊಳ್ಳೋಣ. ಇವಾಗ ಮಧ್ಯಾಹ್ನ ಅಂತ ಬಾಗ್ಲಾಕಿದ್ರು ಏನೋ ಗೊತ್ತಿಲ್ಲ. ಬನ್ನಿ, ಇವಾಗ ಚೌಟ್ರಿ ಒಳಗೆ ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಮನೆಯವ್ರು ಬಂದಿರಲಿಲ್ಲ, ಬಂದಿದ್ದಾರೆ ಮನೆಗೆ, ಅಲ್ಲಿ ಪೂರ್ಣಿಮನ ಜೊತೆಗೆ ಇನ್ನೂ ಅಲ್ಲೇ ಇದ್ದಾರೆ, ಎಲ್ಲರೂ ಬರ್ತಾರಂತೆ. ಹಾಗಾಗಿ ನಾವು ಇಲ್ಲೇ ಕಾಯ್ತಾ ಇದ್ದೀವಿ. ಹಾಗೆ ಹುಡುಗರು ಸ್ವಲ್ಪ ಫೋಟೋಶೂಟು ಅದು ಇದು ಕೇಳ್ತಾಯಿದ್ರು. ಮತ್ತು ಮಕ್ಕಳಿಗೆಲ್ಲ ಡ್ರೆಸ್ ಎಲ್ಲ ಹಾಕೊಂಡ್ರೆ ಅದೇ ತಾನೇ ನಮಗೂ ಸಹ ಅನಿಸ್ತಿರುತ್ತೆ, ಪಾಪ ಮಕ್ಕಳಿಗೆ ಯಾಕೆ ಅನಿಸ್ಬಾರ್ದು. ಹಾಗಾಗಿ ಅವರ ಫೋಟೋಸ್ ಎಲ್ಲ ತೆಗಿತಾ ಇದ್ವಿ. ಚೆನ್ನಾಗಿತ್ತಲ್ವ ಇಲ್ಲೆಲ್ಲ ಡೆಕೋರೇಷನ್ ಎಲ್ಲ, ಗಣೇಶಂದಾಯಿತು, ಮದುವೆದಾಯಿತು. ಇವ್ರು ನಮ್ಮ ಚಿಕ್ಕಪ್ಪ, ನಮ್ಮ ಅತ್ತೆ ಅಣ್ಣ ಇವರು. ನಮ್ಮ ಚಿನ್ನಿ ಬರೀ ಕಾಲೆಳಿತಾಳೆ ಇವ್ರದ್ದು, ಬರೀ ಏನು ತಾತ ಹಿಂಗೆ ರೆಡಿಯಾಗಿ ಬಂದ್ಬಿಟ್ಟಿಯಾ, ನೀನೇ ನಮ್ಮ ಮದುವೆ ಹುಡುಗ ಅಂತ ಎಲ್ಲ ತಮಾಷೆ ಮಾಡ್ತಾಯಿದ್ಲು. ಫ್ರೆಂಡ್ಸ್, ನಾವೆಲ್ಲ ನೋಡಿ ಹೆಂಗೆ ಕೂತಿದ್ದೀವಿ. ಫ್ರೆಂಡ್ಸ್, ಎಲ್ಲರೂ ಬಂದಿದ್ದಾರೆ, ಇವಾಗ ವೆಯ್ಟಿಂಗ್, ಇವಾಗ ಜೋಡಿ ಬರುತ್ತೆ ಇವಾಗ. ಇವರೆಲ್ಲ ನಮ್ಮ ತರೀಕೆರೆ ಆಂಟಿಯರು. ಇವರೆಲ್ಲರೂ ಸಹ ಎಷ್ಟು ಸಪೋರ್ಟಿವ್ ಆಗಿದ್ರು, ಎಲ್ಲದಕ್ಕೂ ಎಷ್ಟು ಸಪೋರ್ಟ್ ಮಾಡ್ತಿದ್ರು. ಈಗ ಹೇಳು ಹಾಗೆ ಹೇಳು ಅಂತೆಲ್ಲ ಹೇಳೋರು. ಪಾಪ ಆಲ್ಮೋಸ್ಟ್ ಇದರಲ್ಲಿ ಚಿನ್ನಿನೇ ವಿಡಿಯೋ ಮಾಡಿರೋದು. ನಾವೆಲ್ಲರೂ ಅಲ್ಲಿ ಒಂದು ಹತ್ರ ಕೂತ್ಕೊಂಡಿದ್ವಿ. ಪಾಪ ಅವಳೇ ಮುಂದೆ ಬಂದು ವಿಡಿಯೋ ಮಾಡೋದು, ಫೋನ್ ಹಿಡ್ಕೊಂಡು. ಫಸ್ಟ್ ಆಫ್ ಆಲ್ ಫ್ರೆಂಡ್ಸ್, ಹೆಂಗೆ ಗೊತ್ತಾ, ಈಗ ಫೋನ್ ಹಿಡ್ಕೊಂಡು ಎಲ್ಲ ಹತ್ರನೂ ತಿರ್ಗೋದು ವಿಡಿಯೋ ಮಾಡ್ಕೊಂತ ಅಂದರೆ ತುಂಬ ಕಷ್ಟ ಅನಿಸುತ್ತೆ. ಆದರೂ ಪಾಪ ಮುಜುಗರ ಅನಿಸಿದ್ರು ಪರವಾಗಿಲ್ಲ ಮಾಡ್ತಾಯಿದ್ಲು.
ಅಪ್ಪ ಅಪ್ಪ ಈಗ ಬಂದ್ರ?
ಫ್ರೆಂಡ್ಸ್, ಇವಾಗ ಬಂದರು ನಮ್ಮ ಮನೆಯವರು. ಬೆಳಗಿಂದ ಕಾದು ಕಾದು ಸಾಕಾಗೋಯ್ತು. ಮನೆಗೆ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತಿದ್ದು ಇವಾಗ ಬಂದಿದ್ದಾರೆ. ಫ್ರೆಂಡ್ಸ್ ನೋಡಿ, ಖುಷಿ ಬಂದ ಇವಾಗ. ಅವನಿಗಂತೂ ಮಾಮ ಅಂದರೆ ತುಂಬ ಇಷ್ಟ. ಮಂಜು ಕರ್ಕೊಂಡು ಬಾ ಮಾಮ ಹೋಗೋಣ, ಮಾಮ ಕರ್ಕೊಂಬರೋಣ ಅಂತ ಬಸ್ ಸ್ಟಾಪಿಗೆ ಕರ್ಕೊಂಡು ಹೋಗಿದ್ದ. ಅವ್ರಿಗೆ ಗೊತ್ತಿಲ್ಲ ಅಲ್ಲಿ ಒಳ ರೂಟಲ್ಲಿ ಇನ್ನೊಂದು ರೂಟ್ ಐತೆ, ಅಲ್ಲಿಂದ ಸೀದಾ ಮನೆಗೆ ಹೋಗ್ಬಿಟ್ಟಾರೆ. ಹಾಗಾಗಿ ಇವಾಗ ಬಂದರು. ಬಂದಾದಮೇಲೆ ಪಾಪ ಬಂದು ಇವಾಗ ಮಾತಾಡ್ಸಿದ್ದಾರೆ ಇಬ್ಬರು. ಮಂಜು ಅಂದರೆ ನಮ್ಮ ಚಿಕ್ಕತ್ತೆ ಮಗ, ಚಿಕ್ಕ ತಮ್ಮ ಅವನು. ಅಂದರೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಇಬ್ರದ್ದು ಸ್ವಲ್ಪ ಬಾಂಡಿಂಗ್ ಜಾಸ್ತಿನೇ ಅಂತ ಹೇಳ್ಬೋದು. ಫ್ರೆಂಡ್ಸ್, ಆಲ್ಮೋಸ್ಟ್ ಸಿಬ್ಲಿಂಗ್ಸಲ್ಲಿ ಈ ಥರ ಅಟ್ಯಾಚ್ಮೆಂಟ್ ಜಾಸ್ತಿ ಅಲ್ವಾ.
Few moments later.
ರಮೇಶ ಔಟ್ ಮಾಡ್ದಾ?
Few moments later.
ಏ ಇಲ್ಲಪ್ಪಿ, ಹೋಗ್ತೀವಿ ಸಾಕು.
ಫೋನ್ನಾಗ ಇರಕ್ಕೆ ಬಿಡ್ತಾ ಇಲ್ಲ, ಅದನ್ನ ಹೆಂಗ್ ಫೋನ್ ಹೊಡಿತಿದ್ದಾರೆ.
ಏ ಗುಂಡ, ಮಮ್ಮ ಮಾಡಿದ್ಯಾ? ಹಾ, ಮಮ್ಮ ಮಾಡಿದಿನಪ್ಪಾಜಿ?
ಇಲ್ಲ, ಇಲ್ಲ, ಹುಗ್ಗಿ ತಿಂತಾ ಇದ್ದಾನೆ.
ಚೂರು ಹುಡುಗಿ ಪಡಿಗೆ ಆಗಿದ್ರೆ ಒಂಚೂರು ಜಾಸ್ತಿ ಕಾಳಜಿ ತೋರಿಸ್ತಿದ್ವಿ, ಈಗ ಒಂಚೂರು ಕಮ್ಮಿ ತೋರಿಸ್ತವೆ.
ಎಲ್ಲರೂ ಅವರೇ ಅವರು. ಅಣ್ಣ, ನಿಮ್ದು ಊಟ ಆಯ್ತಾ? ಪಾಯಸ ಬೇಡ, ಸ್ವೀಟ್ ಜಾಸ್ತಿ ಇರುತ್ತೆ ಅವ್ರಿಗೆಲ್ಲ. ಎಲ್ಲರೂ ಊಟ ಕುತ್ಕೊಂಡಿದ್ದಾರೆ, ಹೊರಟ್ವಿ ಊರಿಗೆ. ಚಿನ್ನ, ಊಟ ಮಾಡಿದ್ಯಾ? ಎಲ್ಲರೂ ಊಟ ಮಾಡಿ ಕುತ್ಕೊಂಡಾರೆ. ಕುಸುಮರೆಲ್ಲ ಹೋದ್ರು, ಹೋದ್ರ ಎಲ್ಲರೂ.
ಏನತ್ತಿ ಫುಲ್ ಬ್ಯುಸಿ ಆಗ್ಬಿಟ್ಟಲ್ಲತ್ತಿ?
ಭಾಳ ಬಿಜಿ ಬಿಜಿಯವ ನಿಮ್ಮ ಅತ್ತೆ.
ಭಾಳ ತುಂಬಾ ಅಂದ್ರೆ ತುಂಬಾ ಬಿಸಿ. ನಾವು ಹೊರಟ್ವಿ ಊರಿಗೆ. ಹೆಂಗ್ ಹೋಗಿ ಹಂಗೆ ಹೋಗ್ತಾ ಮನೆಗೆ ಹೋಗಿ. ಗಿಜಿ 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 ಅಂತಿತ್ತು ಮನೆ. ಇವಾಗ ಹೆಂಗೈತೆ ನೋಡ್ರಿ, ಖಾಲಿ ಖಾಲಿ. ಎಲ್ಲರೂ ಚೋಟು ಸೇರ್ಕೊಂಡಾರೆ. ಶರು ನಮ್ಮ ಅಳಿಯ, ತಮ್ಮನ ಮಗ. ಬಾರಲೋ, ಬೇಗ ಬಾ, ಬೇಗ ಬಾ. ನೋಡ್ರಿ ನೋಡ್ರಿ, ಏನು ಅಳ್ತಿಲ್ಲ ಅವನು. ಗುಡ್ ಬಾಯ್, ಗುಡ್ ಬಾಯ್. ನೀನು ಫ್ರೆಂಡ್ಸ್ ಏನು ಮಾಡಿದ ಗೊತ್ತಾ? ಹೆಂಗೆ ಮಾಡ್ಕೊಂಡ ಅದ್ರೆಲ್ಲ ಮಾಡ್ಕೊಂಡು ಶೇವಿಂಗ್ ಮಾಡೋ ಮಿಷಿನ್ ಅಲ್ಲ, ಸಣ್ಣ ಹುಡುಗರದ್ದು ಕೂದಲು ತೆಗಿತಾರಲ್ಲ, ಟ್ರಿಮ್ ಮಾಡೋದು, ಟ್ರಿಮ್ ಮಿಷಿನಲ್ಲಿ ಈ ಥರ ಮಾಡ್ಕೊಂಡಾನೆ.
ಶೇವಿಂಗ್ ಮಾಡೋ ಮಿಷಿನ್ ಅಂತ ಹೇಳಮ್ಮ.
ಪ್ರಳಯ ಅಂತಕ ಶರು ಕುಸುಮರಿಲ್ಲ. ಹಬ್ಬ ಎಲ್ಲರೂ ರೆಡಿ ಆಗ್ಬಿಟ್ರು ನೋಡಪ್ಪ. ನಾವು ಇವಾಗ
ಬಾಯ್ ಅಮ್ಮ. ಹಾ ಬಾಯ್ ಅಮ್ಮ. ಹಾ ಅಮ್ಮ ಬಾಯ್. ಹಾ ಬಾಯ್. ಆಂಟಿ, ಆಂಟಿ ನೀವು ಹೊಂಟ್ರಾ?
ನಾವಲ್ಲಿ ಬ್ಯಾಗ್ ಮಾಡಕ್ಕಿರ್ತೀನಪ್ಪ.
ಹ್ಞೂ ಹಾಂ ಅಮ್ಮ ಬಾಯ್.
ನೀವ್ ಇರ್ತೀರಾ?
ಹ್ಞೂ ಏ ಇಲ್ಲಪ್ಪ, ನಾವು ಈಗ ಹೊಂಟ್ವಿ.
ತಡಿ, ನಾವು ಒಯ್ದು ಬರ್ತೀನಿ, ಬಿಟ್ಟು ಬಿಡ್ತೀನಿ ಫಸ್ಟ್.
ಹ್ಞೂ ಬಾಯ್ ಅಮ್ಮ.
ಅಣ್ಣ ಬಾಣ. ಇದು ಕುರ್ಮ ಮಂಜಾನ್ ಬರ್ತಾನೆ ತಡ್ರಿ, ಹೋಗೋಣ. ಮಂಜಾನ್ ಬರ್ತಾನೆ.
ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್.
ಹೋರಪ್ಪ.
ಈ ಹುಡುಗಿ ಇದೆ ಇದು ನಾನು.
ಇರ್ಲಿ ಇರ್ಲಿ ಚಿಕ್ಕಪ್ಪ, ಇರ್ಲಿ. ನನ್ನ ಹೋಗ್ಬರ್ತೀವಿ ತಗೋ. ಹ್ಞೂ ಬಾಯ್.
ಬರ್ಲೆ.
ಮುಗಿತಾ ಎಲ್ಲ ಮದುವೆ ಮನೆ ಕೆಲಸ ಎಲ್ಲ ಮುಗಿತಾ?
ಮುಗೀತಪ್ಪ.
ಹ್ಞೂ ಸಾಕದು.
ಅಂದ್ರೆ ಅಪ್ಪಾಜಿ ಕಳಿಸಿ ಹೋದ್ರಾತಂತ ಬಂದಿದ್ವಿ.
ಹ್ಞೂ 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 ಹ್ಞೂನಪ್ಪ, ಬಾಯ್.
ಬರೋಣ, ಬಾಯ್ ಬಾಯ್.
ಬಾಯ್.
ಬಾಯ್ ಕೇಳಿ, ಈಗ ಮಾತಾಡ್ತಾರೆ ನೋಡಿ ಅವ್ನು ಕೇಳಿ.
ನನಗೆ ಹೇಳು.
ಫ್ರೆಂಡ್ಸ್, ಅಕ್ಕ ಮಾಮನೂ ಸಹ ಇಲ್ಲೇ ಹೊಸಪೇಟೆಗೆ ಬಂದಾರೆ. ನಮ್ಮ ಅತ್ತೆ ನಮ್ಮ ಮಾವ ಇಲ್ಲೇ ಇರೋದು. ಹಾಗಾಗಿ ನೋಡ್ಕೊಂಡು ಒಂದೆರಡು ದಿನ ಇದ್ದು ಅದೇನೋ ಕುರಿ ಇದೆಲ್ಲ ಏನೋ ಮಾಡಿಸ್ಬೇಕಾಗಿತ್ತಂತೆ. ಅವರು ಭಾಳ ಕುರಿ ಇದಾವೆ ಅವರವು, ಹಂಗಾಗಿ ಅದೇನೋ ರೆಡಿ ಮಾಡಿಸ್ಬೇಕು ಅಂತಂದೇಳಿ ಬಂದಿದ್ದಾರೆ. ಇಲ್ಲೇ ಇದ್ದಾರೆ ಅವ್ರು ಇವಾಗ. ಹಾಗಾಗಿ ಬಂದು ಹೋಗ್ರಿ, ನಾವು ಇಲ್ಲೇ ಇದ್ದೀವಿ ಅಂತ ಹೇಳಿದ್ದಕ್ಕೆ ಬಂದು ಹೋಗ್ರಿ ಅಂತ ಹೇಳಿದ್ರು. ಹಾಗಾಗಿ ಹೋಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ಅದು ಊರ ಹೆಸರು ಸದಾಶಿವಪೇಟೆ. ಸದಾಶಿವಪೇಟೆ ಅಂತ ಯಾರು ಕರೆಯಲ್ಲ, ಹೊಸಪೇಟೆ ಅಂತಲೇ ಕರೆಯೋದು ಆ ಊರಿಗೆ.
ಅದು ಬಟ್ಟೆ
ಕೊಟ್ವಿ.
ಕೆಲಸ ಮಾಡ್ತಿದ್ದಾಳೆ ನೋಡ್ರಿ ನಮ್ಮ ಅಕ್ಕ. ಇಲ್ಲಿ ಮತ್ತೆ ನಮ್ಮ ಮಾವ ಇದ್ದಾರೆ. ಹಂಗಾಗಿ ಇಲ್ಲಿ ಬಂದಿದ್ರು ಇವರು. ಹಂಗೆ ಇಲ್ಲೇ ಇದೀವಿ ಬಂದೋಗ್ರಿ ಅಂದ, ಹಂಗೆ ಬಂದಿದ್ವಿ ನಾವು ಇವಾಗ. ಅಲ್ಲನಕ್ಕ ಚೆನ್ನಾಗಿದೆಯಾ?
ಚೆನ್ನಾಗಿದೆ ನೀವು.
ಹೊಲ್ದಾಗ ಬಿಡಿಸ್ಕೊಂಬಂದೈತೆ ಅಮ್ಮ. ಇವಾಗ ಊರಿಗೆ ಹೋಗೋಣ ಅಂತ ಬಿಡಿಸ್ತಾ ಆಯ್ತು ನೋಡ್ರಿ.
ತುಂಬ ಬಿಡಿಸ್ತಾ ಇದೀನಿ. ಮತ್ತೆ ಅಲ್ಲೋದ್ರೆ ನಾನೇ ಬಿಡಿಸೋಳಲ್ಲ ಅದಕ್ಕೆ.
ಹಾಂ, ಏನಮ್ಮ?
ಈಸಿ ಆಕತೆ ಅಂತ. ಅಲ್ಲೋದ್ರೆ ನಾನೇ ಬಿಡಿಸೋಳಲ್ಲ ಅಂತ ಕುತ್ಕೊಂಡು ಬಿಡಿಸ್ತೀನಿ ಮೆಣಸಿನ್ಕಾಯಿಂದು ತುಂಬ ಬಿಡ್ಸಕ್ಕೆ.
ಬಿಡಿಸಿ ಜಿಂಕೆ ಬಿಡ್ಸಕತ್ತಾರೆ ಅಮ್ಮ ಅಜ್ಜಿ. ಅಲ್ಲ ಮಮ್ಮಿ ಊಟ ಮಾಡ್ಕೊಂಡ್ ಬಂದೀವಿ ಅಂತ ಅಂದ್ರೂ ಅದೇನೋ ಮಂಡಕ್ಕಿ ಮಾಡ್ತೈತೆ ನೋಡ್ರಿ ಗೈಸ್. ಮಮ್ಮಿ ಟೀ ಗಿಟ್ಟು ಒಂದು ಕಡೆಗೆ ಚೆನ್ನಾಗಿ ಅಪ್ಪಾಜಿ.
ನಾನು ಆಗ್ಲೇ ಫೋನ್ ಮಾಡಿದೆ ನಿಮಗೆ, ಯಾಕೆ ಚಿನ್ನಮ್ಮ?
ಚೆನ್ನಾಗದನವ. ಯಾವಾಗ?
ಆಗ್ಲೇ ಮಾಡಿದೆ ನಾನು.
ಇಲ್ಲ. ಹ್ಞೂ ಹ್ಞೂ ಗಾಡಿಗೆ ಕುತ್ಕೊಳ್ಳ ಮನೇನೆ.
ಅಪ್ಪಾಜಿ ಗಾಡಿಗೆ ಹೋಗಿದ್ದೆ, ಬರ್ರಿ ಕುತ್ಕೊಳ್ರಿ. ಕುತ್ಕೊ ಬಾ ಅಪ್ಪಾಜಿ.
ಇಲ್ಲ ನಡಿ ಕುತ್ಕ.
ಹಿಡೀರಿ.
ಸ್ವಲ್ಪ ಕೊಡಕ ಚಿಕನ್ ಬೇಡ, ಒಂದು ಊಟ ಫುಲ್ ಐತೆ ನಂದು.
ಏ ಸ್ವಲ್ಪ ಇತ್ತಗ ಇರ್ತದ.
ಏ ಚೆನ್ನಾಗದಾವ ಅಂದ್ರೆ.
ಅಮ್ಮ ಹೆಚ್ಚಿನ ಒಂದ್ ಎರಡು ತಿನ್ನು. ಮಮ್ಮ.
ಫ್ರೆಂಡ್ಸ್ ನೋಡಿ, ಬೇಡ ಬೇಡ ಅಂದ್ರೂ ಕೇಳಿಲ್ಲ ಅಕ್ಕ, ಮಂಡಕ್ಕಿ ಮಾಡಿದಾಳೆ ಮತ್ತೆ.
Few moments later.
ಅಲ್ಲಿ ಬಂದು ಅಲ್ಲಿ ಇದ್ರಿ ಅಂದ್ರೆ ಮಾತಾಡ್ಸ್ಕೊಂಡು ಹೋಗ್ತೀವಿ ತಗ.
ಆಯ್ತು ಆಯ್ತು. ಉಳ್ಕೊಂಡಿದ್ದು ಭಾಳ ಆಕೈತೆ.
ಇರ್ಲಿ ತಾಮಮ್ಮ. ಮತ್ತೆ ಫ್ರೆಂಡ್ಸ್ ನೋಡಿ, ಇಷ್ಟೆಲ್ಲ ನೋಡ್ಕೊಂತಾಳೆ ನಮ್ಮ ಅಕ್ಕ. ನೀನೇ ಯಾಕೆ ಕಸ ಹೊಡಿಯೋದೆಲ್ಲ ಮಾಡೋದು? ಮಾಮ ಅಲ್ಲ,
ನಮ್ಮ ಮಾವ, ನಮ್ಮ ಮಾವ.
ನಮ್ಮ ಮಾವ ನಮ್ಮ ಅತ್ತೆ ಇಬ್ಬರೇ ಇದ್ದಿದ್ದಿಲ್ಲಿ. ಈಗ ನಮ್ಮ ಅಕ್ಕರು ಬಂದಾರ, ಸ್ವಲ್ಪ ನೋಡ್ಕೊಂತಿದ್ದಾರೆ ಇದನ್ನೆಲ್ಲ ನಾವು ಸದ್ಯದ ಮಟ್ಟಿಗೆ. ಹೌದಿಲ್ಲ ಅಕ್ಕ?
ಫ್ರೆಂಡ್ಸ್, ಏನು ಗೊತ್ತಾ, ತುಂಬ ಕುರಿಗಳಿದ್ದಾವೆ ಇಲ್ಲಿ. ನಮ್ಮ ಅತ್ತೆ ನಮ್ಮ ಮಾವಗೆ ತುಂಬ ವಜ್ಜೆ ಆಗ್ತೈತೆ ಮಾಡೋಕ್ಕೆ ಅಂತಂದೇಳಿ ನಮ್ಮ ಮಾಮಾರು ಸ್ವಲ್ಪ ರೆಡಿ ಮಾಡಿಸ್ಕೊಳ್ಳೋಣ ಅಂತೇಳಿ ಬಂದಿದ್ದಾರೆ. ಅದನ್ನೇ ತೋರಿಸ್ತಾ ಇದ್ಲು ನಮ್ಮ ಅಕ್ಕ ಹಿತ್ಲದಾಗೆ. ಅಪ್ಪಾಜರು ನಮ್ಮ ಅಕ್ಕಗೆ ಅಂತೇಳಿ ಆಡು ಕೊಟ್ಟಿದ್ರು. ಆ ಆಡಿಂದ ನಮ್ಮ ಮಾಮಾರು ಇಷ್ಟಕ್ಕೊಂದು ಮಾಡ್ಕೊಂಡಿದ್ದಾರೆ. ಎಲ್ಲವನ್ನೂ ಉಳಿಸ್ಕೊಂಡು ಚೆನ್ನಾಗಿ ಅವನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಅದರಿಂದ ಎಷ್ಟಕ್ಕೊಂದು ಮಾಡ್ಕೊಂಡಿದ್ದಾರೆ.
ಇದು ಗಂಡು ಆಡು, ಆಡು ಮೇಕೆ.
ಕೊಂಬೆಲ್ಲ ಬರ್ತಾವ.
ಆಡು ಅಂದ್ರೆ ಏನು, ಮೇಕೆ ಅಂದ್ರೆ ಏನಕ್ಕ? ಗಂಡು ಹೆಣ್ಣು ಅಂತ ಹೊರಗಿರ್ತಾವ. ಮತ್ತೆ ಕುರಿ ಇದು.
ಕುರಿ ಇದು.
ನೋಡಿ ಫ್ರೆಂಡ್ಸ್, ಇದು ಅಮಾವಾಸ್ಯೆ ದಿನ ಹುಟ್ಟೈತಂತೆ.
ಹೌದಲ್ಲ, ಇದು ಕುರಿ, ಅದು ಕುರಿ.
ಆ ಕಡೆ ಇರೋ ಆಡು ಅದ,
ಇದು ಕುರಿನೆಯಾ?
ಎರಡೇ ಹೋದ್ರಾಗ ಆಡಿರೋದು. ಹೊಸ ಕುರಿ, ಮೂರು ಕುರಿ, ಎರಡು ಆಡವು.
ಹೌದನಾ? ಎದ್ರಾ? ಏ ಚಿನ್ನು, ಏಮ್ಮ ಚಿನ್ನಮ್ಮ, ಎದ್ದಳಪ್ಪಾಜಿ, ಊರಿಗೆ ಹೋಗೋಣ. ರವಿಕುಮಾರ್ ತಂಪು ನಿದ್ದೆ ಹೊಡೆದ್ರೆ ನಿದ್ದೆ ಇದ್ದಾಗ ಎಬ್ಸೋದೇ ಬೇಡ, ಒಂದು ಹೆಜ್ಜೆ ಮಕ್ಕಳು ಆರಾಮ್ಸೆ ಹೋಗೋಣ.
ಎಲ್ಲಿ ಕುದುರ್ಸಿ ಅಲ್ಲಿ ಕುದುರ್ಸಾಕತ್ತೀವಿ.
ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ ಏನ್ರಿ, ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಮಲ್ಕೊಳ್ಳಿ ಅಂತ ಸುಮ್ಮನೆ ಆದೆ ನಾನು.
ಚಾರ್ಜರ್ ಐತಿ.
ಹೌದಿಲ್ಲಪ್ಪ? ಮತ್ತೆ ನೋಡಿ ಫ್ರೆಂಡ್ಸ್, ನಾನು ಹೇಳಿ ಸರಿ ತಾನೇ, ಡ್ರೈವರ್ನ ಯಾವತ್ತೂ ನಿದ್ದೆಗೆಡಿಸಿ ನಾವು ಕರ್ಕೊಂಡು ಹೋಗ್ಬಾರ್ದು ಎಲ್ಲಿಗೋದ್ರೆ.
ಮರೆ ಹೇಳ್ರ ಮರೆ. ಮಾಲ್ಕಿನ್ ಮಾಲ್ಕಿನ್ ಹೇಳಿ ಮಲ್ಕಿನ್.
ನಾವು ಇಲ್ಲಿಗೆ ಬಂದಾಗ ಎಷ್ಟೊತ್ತಾಗಿತ್ತು? ಇವಾಗ 5:45 ಆಗೈತೆ ಫ್ರೆಂಡ್ಸ್. ಇವಾಗ ಇಷ್ಟೊತ್ತನಕ ಸ್ವಲ್ಪ ನಿದ್ದೆ ಹೊಡೆದರು ಅಪ್ಪ ಮಗಳು ಇಬ್ಬರು. ಇವಾಗ ಹೊರಟ್ವಿ ಊರಿಗೆ ಹೋಗೋಣ ಅಂತ. ನೋಡ್ರಿ ಮತ್ತೆ ಮಲ್ಕೊಂತಿದ್ದಾರೆ. ಹುಡ್ಕೋಣ ಇವತ್ತು ಮಾಮ ಮಟನ್ ತರ್ತೀನಿ ಅಂತ ಐತೆ, ಏನು ಮಾಡೋಣ?
ಏ ಬೇಡಪ್ಪ ಇದಾರೆ.
ಇವಾಗ 6 ಗಂಟೆ ಆಗೈತಿ, ಇವಾಗ ಹೊರಡ್ತಾ ಇದ್ದೀವಿ. ಅಮ್ಮ 6 ಗಂಟೆ ಆತಮ್ಮ, ಬರ್ರಿ ಹೋಗೋಣ. ಹೋಗಿ ಬರ್ತೀವಿ ಮಮ್ಮಿ, ಬಾಯ್.
ಉಳ್ಕೊಳ್ರಿ ಅಂದ್ರೆ ಉಳ್ಕೊಳಕ್ ಇರಲ್ವ, ಏನು
ಏನು ಅಲ್ಲಿ ಇವತ್ತು ಕರ್ಜಿ ಬರ್ತಿಲ್ಲ, ಬರ್ತೀವಿ ತಗೊಳ್ರಿ.
ಕುಂಕುಮ.
ಆಮೇಲೆ ಇಟ್ರಿ ಅಲ್ಲ ಅಂದ್ರೆಲ್ಲ ಬರ್ತಾನೆ ಇರ್ತಾವ ಮಸ್ತ್. ಹಿಂಗೆ ಇದು ಮಾಡಿದ್ರೆ ಹೂ ಮಗ ಈಟು ಕೊಡ್ಲಾ?
ತಡ್ರಿ ಹತ್ತಿ ತಡ್ರಿ.
ಬರ್ರಮ್ಮ, 6 ಗಂಟೆ ಆಯ್ತು.
ತಣ್ಣಗೆ ತಡಿಯಮ್ಮ, ಅಲ್ಲಿ ಪಳ್ಳಿ ಕಿವಿಯಾಗ ಇಟ್ಕೊಳ್ಳೋ ಸ್ವಲ್ಪ ತಗ ಇಡಿ. ನಾವು ಕಟ್ಟಾಕ್ ಮಾಡಕ್ಕೆ.
ನನಗೆ ಬೇಡಪ್ಪ,
ನಮ್ಮ ಬರ್ತೀವಿ.
ಅಕ್ಕ ಬರೋಣ.
ಹೋಗಿ ಬರ್ತೀವಿ ಅಜ್ಜಿ ಬಾಯ್. ಅಜ್ಜಿ ಬಾಯ್, ಹೋಗಿ ಬರ್ತೀವಿ, ಬಾಯ್ ಮಮ್ಮಿ.
ಬ್ಯಾಗ್ ಚಿನ್ನು, ಬ್ಯಾಗ್ ಬ್ಯಾಗ್ ತಗೋ.
ಹುಷಾರು ಹೋಗ್ರೆ.
ಮೇಡಮ್ ಅವರು ಎಲ್ಲ ಇಡ್ಬೇಕು ಬೇಡ.
ಹುಷಾರಾಗಿ ಹೋಗ್ರಿ.
ಬರೋಣ, ಬಾಯ್
ಬಾಯ್ ಮಮ್ಮಿ.
ಫ್ರೆಂಡ್ಸ್. ನಾವು ಇವಾಗ ಹೊರಟ್ವಿ. ಅಲ್ಲಿ ಮಾಮ ಸಿಗುತ್ತೆ ಬಸ್ ಸ್ಟ್ಯಾಂಡ್ ಹತ್ರ. ಅಲ್ಲಿ ಆಟೋಗೆ ಹೋಗ್ಬೇಕು ಮಾಮ. ಅಲ್ಲಿ ಕರ್ರೆ ಹೊಡಿತಿತ್ತ, ಈಗ ಸದ್ಯ ಇಲ್ಲಿ ಬಂದಿದ್ದಾರಲ್ಲ, ಹಂಗಾಗಿ ಇಲ್ಲಿ ಕಾರ್ ಇರೋದೇನು ಅಂತ ಹೊಡಿತೇವೆ.
ಬಾಯ್.
ಹುಷಾರು ಮಾಮ, ಬೇಗ ಹೋಗ್ರಿ ಮನೆಗ. ಇದು ಮುಗಿದ್ರೆ ಪಾಳೆ ಮುಗಿತೆ ಇವತ್ತಿಂದು.
ಸೀಟ್ ಮನೆಗೆ ಹೋಗ್ತಾನೆ. ಹಾಂ.
ಫ್ರೆಂಡ್ಸ್ ನೋಡಿ, ನಮ್ಮದು ಆಟೋ ಜನ ಎಲ್ಲ ಫುಲ್ ಆಗಿದ್ದಾರೆ.
ನಿಧಾನ ಕುಂತಮ್ಮ.
ಚಲೋ ಅಡಿಗೆ ಏನು ಹಿಡ್ಕೊಳಲ್ಲ ನೋಡವ. ಇವಾಗ ಬಂದ್ವಿ ಊರಿಂದ, 8 ಗಂಟೆ ಆಗೈತೆ. ಸಾಕಾದಂಗಾಯ್ತು. ಕಾರಲ್ಲಿ ಸುಮ್ಮ ಮಲ್ಕೊಂಡ್ಬಿಟ್ಟಿದ್ವಿ. ಎಷ್ಟು ಅವತಾರ ಮಾಡಿದ್ದಾರೆ. ಈಗ ನಾವೇ ತೊಗೊಂಬಂದಿದ್ದೀವಿ ಬ್ಯಾಗೆಲ್ಲ. ಫುಲ್ ಕ್ಲೀನ್ ಮಾಡೋಗಿದ್ವಿ, ಎಲ್ಲ ಸ್ವಲ್ಪ ಇದು ಮಾಡಿದ್ದಾರೆ ಅಷ್ಟೇ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಲ್ವಾ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye bye, love you all.